ನನಗೆ ಪರಿಚಯ ಆಗಿತ್ತು ನಮ್ಮ ಈ ಸಿನಿಮಾದ ಡಿ ಒ ಪಿ ದೀಪಕ್, ನಮ್ಮ ಗುಲ್ಟು ಪಿಕ್ಚರ್ಗೂ ಕೆಲಸ ಮಾಡಿದರು. ಈಗ ತೀರ್ಥರೂಪ ತಂದೆಯವ್ರಿಗೆ ಅಂತ ಒಂದು ಸಿನಿಮಾ ಮಾಡ್ತಾರೆ. ಅವರು ನಂಗೆ ಫೋನ್ ಮಾಡಿ ಹೇಳಿದ್ರು, ಈ ಸಿನಿಮಾ ನೋಡಿ ನವೀನ, ಇದು ನಮ್ಮ ಕಡೆ ಪಿಕ್ಚರು ಅಂತ. ಹೋಗಿದ್ದೆ. ಹೋದ್ಮೇಲೆ ಸತೀಶ್ ಅವ್ರು ಹೇಳ್ದಂಗೆ ನಾನು ಒಂದು ಹತ್ತು ನಿಮಿಷ ಏನೂ ಮಾತಾಡಿರಲಿಲ್ಲ. ಹತ್ತು ನಿಮಿಷ ಬೇಕಾದ ನನಗೆ, ತಡ್ರಿ ಅಂತ ಅಂದ್ಕೊಂಡು ಹೋಗಿ ನಾನು ಒಂದು ಬ್ರೇಕ್ ತೊಗೊಂಡು ಆ ಬ್ರೇಕ್ ತೊಗೊಂಡು ಬಂದು ಮತ್ತೆ ವಾಪಸ್ ಮಾತಾಡಿದ್ದೆ. ಸೊ ಎಷ್ಟು ಸಿನಿಮಾ ಈ ವರ್ಷ, ಕಳೆದ ವರ್ಷ ನಮ್ಗೆ ಮುಹೂರ್ತಕ್ಕೆ ಬಂದವು, ಎಷ್ಟು ಸಿನಿಮಾ ಸೆಟ್ ಏರಾಕತ್ತವು, ಪ್ರೊಡಕ್ಷನ್ ಎಷ್ಟಾಗುತ್ತೋ ಹೊಸದಾಗಿ ಅಂತ ಎಲ್ಲರಿಗೂ ನನಗಿಂತ ಚಲೋತ್ನಾಗೆ ನಿಮಗೆ ಗೊತ್ತಿರ್ತೈತಿ. Because ನೀವೆಲ್ಲ ಕಡೆ ಸುದ್ದಿ ಬಿತ್ತರಿಸ್ತಿರ್ತೀರಿ, ನೀವು ಸುದ್ದಿನ ಮಾಹಿತಿ ಕಲೆ ಹಾಕ್ತಿರ್ತೀರಿ. ಆ್ಯಂಡ್ ಎಲ್ಲ ಕಡೆ ಹೋದಾಗಲೂ ಒಂದು ಒಂಥರ ನೆಗೆಟಿವಿಟಿ ಫೀಲ್ ಆಗ್ಬಿಡ್ತದೆ. ಅಂದರೆ ಭಾಳ ಸಿನಿಮಾ ಸಿನಿಮಾಕ್ಕೆ ಆ್ಯಕ್ಚುಲಿ ಥಿಯೇಟ್ರಿಗೆ ಜನ ಬರೋತ್ತಿಲ್ಲ, ಆಫ್ಟರ್ ಕೋವಿಡ್ ಅಂದ್ರೆ ಓ ಟಿ ಟಿಗೆ ಶಿಫ್ಟ್ ಆಗ್ಯಾರ, ಮೇಜರ್ ಚಂಕ್ ಆಫ್ ಆಡಿಯನ್ಸು ಹಂಗೆ ಹಿಂಗೆ ಅಂತ ಅನ್ಕೊಂಡು. ಬಟ್ ಸೊಲ್ಯೂಷನ್ ಬಗ್ಗೆ ಅಂತ ಯೋಚನೆ ಮಾಡಿದಾಗ ಫಸ್ಟ್ ಸಿಗೋದೇ ನಮ್ಮ ಕಲೆಕ್ಟಿವ್ ವರ್ಕ್ ಅಲ್ಲ. ಒಂದು ಕಲೆಕ್ಟಿವ್ ಆಗಿ ಕೆಲಸ ಮಾಡಿದಾಗ ಆ್ಯಕ್ಚುಲಿ ಹೆಚ್ಚಿನ ಶಕ್ತಿ ಸಿಗ್ತೈತಿ, ಇನ್ನೂ ಜಾಸ್ತಿ ಪ್ರಯತ್ನಗಳಾಗ್ತವು. ಆ ಥರ ಕಲೆಕ್ಟಿವ್ ವರ್ಕ್ಗೆ ನಾನು ಆ್ಯಕ್ಚುಲಿ ಸತೀಶ್ ಸರ್ಗೆ ದೊಡ್ಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಎದಕ್ಕಪ್ಪ ಅಂದ್ರೆ ಈಗ ನಾವು ಫಸ್ಟ್ ಪಿಕ್ಚರ್ ಮಾಡೋದು ನಮ್ಗೆ ಗೊತ್ತಿಲ್ಲ ಯಾರ ಹತ್ರ ಹೋಗ್ಬೇಕು, ಹೆಂಗೆ ಡಿಸ್ಟ್ರಿಬ್ಯೂಷನ್, ಯಾರು ಯಾರನ್ನ ಭೇಟಿ ಆಗ್ಬೇಕು, ಓಕೆ ಈ ಸಿನಿಮಾಗೆ ಏನು ಪ್ರಮೋಷನ್ ಏನಂದ್ರೆ ಏನೋ ಗಂಧಗಳಿಗೆ ಗೊತ್ತಿರಲಿಲ್ಲ ನಮಗೆ. ಭಾಳ ಟೈಮ್ ಹಿಡೀತು. ನಮಗೂ ಹಂಗೆ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ನಮ್ಮ ಹಿರಿಯರು ಯಾರೋ ಸಿಕ್ಕು ನಮಗೊಂದು ದಾರಿ ತೋರಿಸಿದಾಗ ಆ ಪಿಕ್ಚರ್ ಚಲೋ ಆಯ್ತು. ಅದ್ರ ಮೇಲೆ ಮತ್ತೆ ಇನ್ನೊಂದು ಪಿಕ್ಚರ್ ಮಾಡಿದ್ವಿ, ಮತ್ತೊಂದಿಷ್ಟು ಸಜೆಷನ್ಗಳು ಬರಕ್ಕೆ ಶುರು ಆಯ್ತು. ಈಗ ಅವ್ರಿಗೊಂದು ಅನುಭವ ಇರ್ತೈತಿ, ಅವರು ಆ ಅನುಭವ ನಮಗೆ ಹಂಚ್ಕೋತಾರ, ಅಲ್ಲಿಂದ ನಾವು ಇನ್ನೊಂದು ಸ್ವಲ್ಪ ಬೆಟರ್ ಕೆಲಸ ಮಾಡ್ತೀವಿ. ಸೊ ಹಾಗಾಗಿ ಒಂದು ಕೊಲ್ಯಾಬರೇಷನ್ ಆಗಲಿ, ಕಲೆಕ್ಟಿವ್ ಆಗಿ ವರ್ಕ್ ಮಾಡೋದಾಗ್ಲಿ, ಅಥವಾ ಜೊತೆ ನಿಂತ್ಕೊಳ್ಳೋದಾಗ್ಲಿ ಭಾಳ ಬೇಕಾಗೈತಿ ಇವಾಗ. ಅದು ಎಲ್ಲರಿಂದನೂ ಆಗ್ಬೇಕು. ಸೊ ಅದ್ರಾಗ ಒಂದು ಹೆಜ್ಜೆ ಮುಂದಿದ್ದೀರಿ ನೀವು, ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ thank you. ಯಾವಾಗ್ಲೂ ಅಂದರೆ ಇವರು ಹೇಳಿದ್ರು ನಮ್ಮ ನಮ್ಮ ಕಡೆ ಭಾಗದ್ದು ಪಿಕ್ಚರು ಬರಬೇಕು ಹಂಗೆ ಅನ್ಕೊಂಡು. ನಾನು ಬರ್ಬೇಕಾದ್ರೆ ತಲೆ ಇಟ್ಕೊಂಡು ಫಸ್ಟ್ ಪಿಕ್ಚರ್ ಆ್ಯಕ್ಚುಲಿ ನಾನು ನಮ್ಮ ಕಡೆಗೆ ಮಾಡ್ಬೇಕು ಅನ್ಕೊಂಡಿದ್ದೆ, ಆಗಲೇ ಇಲ್ಲ. ಅವಕಾಶಕ್ಕೆ ಒಂದು ಎಂಟು ವರ್ಷ ಹೋತು. ಅದು ಸಿಕ್ಕು ಒಂದು ಸಿನಿಮಾ ಪ್ರೂವ್ ಮಾಡಿ ಅದಾದ್ಮೇಲೆ ಮತ್ತೆ ಕತೆ ಹುಡುಗಕ್ಕೆ ಶುರು ಮಾಡಿದೆ. ಅವಾಗ ಛತ್ರಪತಿ ಸಿಕ್ಕಿದ್ದು ನನಗೆ. ಹಾಗಾಗಿ ಪಿಕ್ಚರ್ ಮಾಡಿದೆ ನಾ ಅದನ್ನ. ಅಂದರೆ ಒಂದು ಸಿನಿಮಾ ಆ್ಯಕ್ಚುಲಿ ಒಂದು ಡೈಲೆಕ್ಟ್ನಾಗ್ಲಿ, ನಮ್ಮ ನಮ್ಮ ಭಾರತ ಅಂತ ಎಷ್ಟು ವೈವಿಧ್ಯಮಯವಾದಂಥ ಒಂದು ಜಾಗ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಪ್ಯಾರಲಲ್ ಆಗಿಟ್ರಪ್ಪ ಅಂದ್ರೆ ನಮ್ಮ ಕರ್ನಾಟಕನೂ ಅಷ್ಟೇ ಎಂಟೈರ್ ಜಿಯೋಗ್ರಫಿಕಲ್ ವೈವಿಧ್ಯತೆ ಏನೈತಲ್ಲ ಅದು ನಮ್ಮ ಕರ್ನಾಟಕದಾಗ ಐತಿ. ಭಾಷೆ ಅಂತ ತಗೊಂಡ್ರು, ಊಟ ಅಂತ ತಗೊಂಡ್ರು, ಲೈಫ್ ಸ್ಟೈಲ್ ಅಂತ ತಗೊಂಡ್ರು, ಸಾಹಿತ್ಯ ವಿಭಾಗಗಳಲ್ಲಿ ತಗೊಂಡ್ರು ಕೂಡ ಎಲ್ಲ ರೀತಿಯಿಂದಲೂ ಕೂಡ ಅಷ್ಟು ವೈವಿಧ್ಯಮಯವಾಗಿ ಇರುವಂಥ ರಾಜ್ಯ ನಮ್ಮದು.
ಬಟ್ ನಮ್ಗೆ ಗೊತ್ತಿರೋದು ಕೆಲವೇ ಕೆಲವು ಭಾಗ, ಕೆಲವೇ ಕೆಲವು ಡೈಲೆಕ್ಟ್ಗಳು, ಕೆಲವೇ ಕೆಲವು ಜೀವನ ಪದ್ಧತಿ, ಮಿಕ್ಕಿದ್ದೆಲ್ಲವೂ ನಮ್ಮ ಪರಿಚಯನೇ ಇರುವುದಿಲ್ಲ. ನಮ್ಮ ಬಾಲ್ಕೋಟಿಂದ ರಾಯಚೂರಿಗೆ ಹೋದ್ರೇ ಸ್ವಲ್ಪ ಬದಲಾಕೈತಿ ನಾವು ಮಾತಾಡೋದು, ನಮ್ಮ ಲೈಫ್ ಸ್ಟೈಲು. ಇಲ್ಲಿಂದ ಮತ್ತೆ ಬೀದರ್ಗೆ ಹೋದ್ರೆ ಬದಲಾಕೈತಿ, ಬಾಲ್ಕೋಟಿಂದ ಮುಂದಕ್ಕೆ ಹೋದ್ರೆ. ಅಲ್ಲಿಂದ ಕೆಳಗೆ ಗಂಗಾ ಹೊಸಪೇಟೆ ಗಂಗಾವತಿ ಕಡೆ ಹೋದ್ರೆ ಬೇರೆ ಆಕೈತಿ. ಸೊ ಅಷ್ಟು ವೈವಿಧ್ಯವಾಗೈತಿ, ಅಷ್ಟು ಕಲ್ಚರಲ್ ರಿಚಸ್ನ ನಾವು ಇಟ್ಕೊಂಡು ನಾವು ಅದನ್ನ ಸಿನಿಮಾಗ ತರಕಾಗತ್ತಿಲ್ಲ. ಅದಕ್ಕೆ ರೀಸನ್ ಇರ್ತಾವಲ್ಲ, ಅಂದ್ರೆ ಯಾಕೆ ಬರಾಕತ್ತಿಲ್ಲ ಅನ್ನೋದಕ್ಕೆ ರೀಸನ್ ಇರ್ತಾವಲ್ಲ. ಅಂದ್ರೆ ಅದಕ್ಕೊಂದು ಧೈರ್ಯ ಬೇಕು, ಅದಕ್ಕೊಂದು ಮಾಹಿತಿ ಬೇಕು, ಅದಕ್ಕೊಂದು ದಾರಿ ಆಗ್ಬೇಕು, ಅದಕ್ಕೆ ಈ ಥರದ್ದು ಬಂದಿರುವಂಥ ಸಿನಿಮಾಗಳು ಫಸ್ಟ್ ಒಂದೆರಡು ಗೆಲ್ಲಬೇಕು. ಸೊ ಅದಕ್ಕೆ ಅದೆಲ್ಲರೂ ನಮ್ಮ ಜವಾಬ್ದಾರಿಯಾಗಿ ಉಳ್ಕೊಂಡೈತೆ. ಸೊ ಈ ಥರ ಸಿನಿಮಾಗಳು ಬಂದಾಗ ನಾವು ಹೆಚ್ಚೆಚ್ಚು ಜನರಿಗೆ ತಲುಪಿಸುವಂಥ ಅವಶ್ಯಕತೆ ಐತಿ. ಆ್ಯಂಡ್ ಅದರಲ್ಲೂ ಒಳ್ಳೆ ಸಿನಿಮಾಗಳನ್ನ ನಾ ಈ ಪಿಕ್ಚರ್ ನೋಡೀನಿ, ಆ ಪಿಕ್ಚರ್ ನೋಡಿ ನನಗೆ ಅದು ಇಷ್ಟ ಆಗೈತಿ, ಆ ಒಂದು ನಂಬಿಕೆ ಮ್ಯಾಗ ಬಂದು ನಾ ಇಲ್ಲಿ ಮಾತಾಡತ್ತೀನಿ. ಭೀಮ್ರಾವ್ ಅವರು ಒಂದು ವಜ್ಜರು ವಿಷಯನ ಭಾಳ ಸರಳವಾಗಿ ಹೇಳ್ಯಾರ, ಆಮೇಲೆ ಎಂಟರ್ಟೈನಿಂಗ್ ಆಗಿ ಹೇಳ್ಯಾರ. ಸಿನಿಮಾ ನಮ್ಮನ್ನು ಕೂರಿಸ್ಬೇಕಲ್ಲ ಎಂಗೇಜಿಂಗ್ ಆಗಿ, ಸೊ ಅಷ್ಟು ಎಂಗೇಜಿಂಗ್ ಆಗಿ ಕೂರಿಸಿ ಆ ಕಥೆನ ತೊಗೊಂಡು ಹೋಗ್ತಾರ. ಸರ್, ನಿಮ್ಮ ಹೆಸರಿನಾಗ ಒಂದು ಪವರ್ ಐತಿ, ಆ ಹೆಸರು ಒಂದು ದೊಡ್ಡ ಧ್ವನಿ ಅಲ್ಲ, ಅದು ಧ್ವನಿಯಾಗಿ ಉಳಿಲಿಲ್ಲ, ಅದು ಈ ದೇಶದಾಗ ಎಲ್ಲರಿಗೂ ಪ್ರಶ್ನೆ ಮಾಡೋ ಹಕ್ಕು ಕೊಡ್ತು, ಬದುಕೋ ಹಕ್ಕು ಕೊಡ್ತು. ಒಬ್ಬ ತೀರಾ ನನಗೆ ನಾನು ಒಬ್ಬ ಕಾಮನ್ ಮ್ಯಾನು, ನಾನು ಎಂಥ ದೊಡ್ಡವನ್ಗಾರು ಪ್ರಶ್ನೆ ಮಾಡಬಲ್ಲ ಅಂತ ಒಂದು ಹಕ್ಕನ್ನ ತಂದು ಕೊಟ್ಟಂಥ ಧ್ವನಿ ಅದು, ಆ ಹೆಸರು ಐತಿ. ಆ್ಯಂಡ್ ಈ ಪಿಕ್ಚರ್ನಾಗ ನಿಮ್ಮ ಧ್ವನಿ ಐತಿ, ಆ ಧ್ವನಿ ಎಲ್ಲರಿಗೂ ರೀಚ್ ಆಗಲಿ, ಅದಕ್ಕೆ ಇನ್ನಷ್ಟು ಶಕ್ತಿ ಸಿಗಲಿ. ಪ್ರತಿಯೊಂದು ಕಲಾವಿದರು ಅಷ್ಟೇ. ಕೆಲವು ಸರಿ ನಾನು ಅದನ್ನ ನಾನ್ ಆಕ್ಟ್ರೆಸ್ ಅಂತ ಅಂತ ಅನ್ಕೊಂಡು ಬಳಸ್ತಿರ್ತೀವಿ. ಸ್ವಲ್ಪ ಬುದ್ಧಿ ಬಂದ ಮೇಲೆ ಬಿಟ್ಟೆ ನಾನು, ನಾನ್ ಆಕ್ಟ್ರೆಸ್ ಅಲ್ಲ ಅವರು, ಸಹಜ ನಟರು ಅಂತ ಅಂತ ಅನ್ಕೊಂಡು ಕರಿಬೇಕು ಅಂತ ಅನ್ಸಕ್ ಶುರು ಆಯ್ತು. ಸೊ ಅಷ್ಟು ಸಹಜವಾಗಿ ಆಕ್ಟ್ ಮಾಡೋದು, ವೆರಿ ಕಾಂಟೇಜಿಯಸ್ ಸ್ಮೈಲ್. ಎಷ್ಟು ಮುಗ್ದು ಒಂದು ನಗು ಇದೆ ಅಂತಂದ್ರೆ, ಒಂದು ಅಲ್ಲಿ ಹಲವಾರು ಸಿಚುವೇಶನ್ ಒಳಗೆ ಭಾಳ ಎಮೋಷ್ನಲ್ ಆಗ್ಬಿಡ್ತೀವಿ ನಾವು. ಅಷ್ಟು ಮುಗ್ಧತೆನ ಕ್ಯಾಪ್ಚರ್ ಮಾಡ್ಯಾರ, ಅಷ್ಟು ಸಹಜತೆನ ಕ್ಯಾಪ್ಚರ್ ಮಾಡ್ಯಾರ. ಹೆಬ್ಬುಲಿ ಕಟ್ ಅಂತ ಆ ಹೆಸರು ಕೇಳಿದ್ರೆ ಫಸ್ಟು ಸಡನ್ ಆಗಿ ತಲೆ ಹೊಳಿಲಿಲ್ಲ ನಂಗೆ. ಆಮೇಲೆ ಹೆಬ್ಬುಲಿ ಕಟ್ಟ ಅಂತ ಅಂದ್ಕೊಳ್ಳೆ ಅವ ನಮ್ಮ ದೀಪು ಹೇಳಿದ್ಮೇಲೆ ಗೊತ್ತಾಯ್ತು, ನಮ್ಮ ಕಡೆ ಫುಲ್ ಟ್ರೆಂಡಿಂಗ್ ಅದು, ರೂರಲ್ ಸೈಡ್ ಎಲ್ಲ ಕಡೆ ಟ್ರೆಂಡಿಂಗ್ ಇರೋದು. ನಮ್ಗೆ ಟ್ರೆಂಡಿಂಗ್ ಅಂತ ನಮಗೆ ಹೆಂಗೆ ಗೊತ್ತಾಗೈತೆ ಅಂತಂದ್ರೆ, ಆ ಹಾಡು ನಮ್ಮ ಟ್ರ್ಯಾಕ್ಟರ್ನಾಗ ಕೇಳ್ಬೇಕು, ಆ ಟ್ರ್ಯಾಕ್ಟ್ರಿಂದ ಇಡೀ ಊರಿಗೆ ಕೇಳಿಸುತ್ತದು. ನಮ್ಮ ಊರಿಗೆ ಅಷ್ಟೇ ಅಲ್ಲ, ಅಲ್ಲಿ ಹೊಲ್ದಾಗ ಹಚ್ಚಿರ್ತಾನ ಟ್ರ್ಯಾಕ್ಟರ್, ಬಿತ್ತಾಕತ್ತಿರ್ತಾನ ಇಲ್ಲ ಹರ್ಗಾಕತ್ತಿರ್ತಾನ. ನಮ್ಮೂರು ಆದಾಪುರ, ನೆಕ್ಸ್ಟ್ ಬೆಣ್ಗುಂಡೋಣಿ ಅಂತ ಐತೆ, ಅದ್ರ ಅದ್ರ ಆ ಕಡೆ ಹೋತಪ್ಪ ಅಂದ್ರೆ ಇನ್ನೊಂದ್ ಕಡೆ ಬಂದವಪ್ಪ ಅಂದ್ರೆ ಹಿರಾದಾಪುರ ಅಂತ ಐತೆ. ನಾವು ಗಾಡಿ ತೊಗೊಂಬರತ್ತೀವಿ, ಇಲ್ಲ ಸೈಕಲ್ ತೊಗೊಂಬರತ್ತೀವಿ, ಇಲ್ಲಿ ನಡ್ಕೊಂಬರ್ತಿರ್ತೀವಿ, ಅಲ್ಲಿ ದೂರದ ಕೇಳಿಸ್ತಿರ್ತಿತ್ತು ಅದು. ಸೊ ಅದು ಕನ್ಫರ್ಮ್, ಇದು ಹಿಟ್ಟು ಸಾಂಗು ಅಂತ. ಹಂಗನೆ ಆಮೇಲೆ ನಂದೊಂದು ಇನ್ಸಿಡೆಂಟ್, ನಾನು ಜೋಗಿ ಪಿಕ್ಚರ್ ಬಂದ್ಮೇಲೆ ನಾನು ಉದ್ದು ಕೂದ್ಲು ಬಿಟ್ಟಿದ್ದೆ. ಈಗ ಬಿಟ್ರಲ್ಲ, ಅವಾಗ ಬಿಟ್ಟಿದ್ದೆ ನಾನು. ನಮ್ಮವ್ವ ಮನೆಗೆ ಬರ್ಬಿಡೋನಿಲ್ಲ, ಊರ ಊರಾಗೆ ಏನ್ಲೇ ಅದು ಜೋಗಿ ಏನ್ಲೇ ನೀನು ದೊಡ್ಡ ಜೋಗಿ ಏನ್ಲೇ ಅಂತ. ಸೊ ಅಂದ್ರೆ ಇನ್ಫ್ಲೂಯೆನ್ಸ್ ಹಂಗಿರ್ತೈತಿ ಆಕ್ಚುಲಿ ಸಿನಿಮಾದ. ಅದನ್ನ ಚಂದ ಭಾಳ ಚಂದ ಯೂಸ್ ಮಾಡ್ಕೊಂಡ್ರೆ ಈ ಪಿಕ್ಚರ್ನಾಗ, ಸಬ್ಜೆಕ್ಟಿವ್ ಆಗಿ ಯೂಸ್ ಮಾಡ್ಕೊಂಡ್ರ ಅದು ಭಾಳ ಖುಷಿ ಆಯ್ತು. ಸಿನಿಮಾದ ಪ್ರಭಾವ ಹಂಗಿರ್ತೈತಲ್ಲ, ಅಂದ್ರೆ not just for the style. ನನ್ನ ಪ್ರಕಾರ ಸಿನಿಮಾ ಖುಷಿಗೆ, ಬದಲಾವಣೆಗಿರುವಂಥದ್ದು. ಅಂದ್ರೆ it will change, it will bring changes in our life, it will create hopes in our life. ಎಷ್ಟೊಂದು ಆ, ಆ, ಕುಂದಿರುವಂಥ ಮನ್ಸುಗಳು ಮತ್ತೆ ಶಕ್ತಿ ಸಿಗ್ತೈತಿ, ಮತ್ತೆ ಹೋಪ್ ಸಿಗ್ತೈತಿ. ನಾನೇನಾರು ದಾರಾಗ ಬೆಟ್ಟ ಆದಾಗ ಯಾವುದೋ ಒಂದು ಸಬ್ಜೆಕ್ಟ್ ನಾವು ಮಾಡಿರುವಂಥ ಯಾವುದೋ ಒಂದು ಸಬ್ಜೆಕ್ಟ್ ನೋಡ್ಕೊಂಡು ಏ ಭಾಳ ಒಂಥರ ಅನ್ಸುತ್ತೆ ರೀ ಮನ್ಸ್ನಾಗ, ಪಿಕ್ಚರ್ ನೋಡಿದ್ರೆ ಭಾಳ ಹೋಪ್ ಸಿಕ್ತು ನಮ್ಗೆ ಅಂತ. ಸೊ ಆ ಥರದ ಕೆಲಸ ಸಿನಿಮಾ ಮಾಡುತ್ತೆ. ಆ್ಯಂಡ್ ಒಂದು ಈಗ ಪು ಓದುಗರ ಸಂಖ್ಯೆ ಕಮ್ಮಿ ಐತೆ, ಓದಿನ ಆಳ ಜಾಸ್ತಿ ಇರ್ತೈತಿ, ಇಂಪ್ಯಾಕ್ಟು ಜಾಸ್ತಿ ಇರ್ತೈತಿ. ಓದುಗರ ಸಂಖ್ಯೆ ಕಮ್ಮಿ ಇರೋದ್ರಿಂದ ಓದು ಬಲದವ್ರಿಗೂ ಕೂಡ ರೀಚ್ ಆಗುವಂಥದ್ದು ತುಂಬ ಬಲವಾದಂಥ ಸ್ಟ್ರಾಂಗ್ ಮೀಡಿಯಂ ಅಂದ್ರೆ ಸಿನಿಮಾ. ಸೊ ಅಲ್ಲಿಂದ ವಿಷಯಗಳು ತಲುಪೋದು ಇದೆಲ್ಲ ಅದು ನಾನು ಭಾಳ ಇಷ್ಟಪಡ್ತೀನಿ. ಸೊ ಆ ಒಂದು ವಿಚಾರಕ್ಕೆ ಈ ಸಿನಿಮಾನೂ ಭಾಳ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಈ ಸಿನಿಮಾ ಮೇಲೆ ಇರಲಿ. ಇಡೀ ತಂಡದವ್ರಿಗೆ ಶುಭಾಶಯಗಳು, ನಮಸ್ಕಾರ.
ಧನ್ಯವಾದಗಳು. ಸಿನಿಮಾ ಎಷ್ಟೆಲ್ಲ ಇಂಪ್ಯಾಕ್ಟ್ ಮಾಡುತ್ತೆ ಅಂದ್ರೆ ಸೂರ್ಯವಂಶ.